ಕೊಲ್ಯ ಶ್ರೀ ಶಾರದಾ ಸೇವಾ ಟ್ರಸ್ಟ್ ವತಿಯಿಂದ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಶಾರದಾ ಮಂದಿರದ ಉದ್ಘಾಟನೆಯ ಸಿದ್ಧತೆ ಸಭೆ ನಡೆಯಿತು. ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕೇಸ್ ಸ್ವಾಗತಿಸಿದರು. ಶಾರದಾ ಮಂದಿರದ ಕಟ್ಟಡ ಸಮಿತಿಯ ಅಧ್ಯಕ್ಷ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡಿ, ವಿದ್ಯಾಧಿದೇವತೆಯಾದ ಶಾರದೆಯ ಉತ್ಸವವನ್ನು ಒಟ್ಟಾಗಿ ಸೇರಿ ನಾವೆಲ್ಲರೂ ಸಾಂಸ್ಕೃತಿಕವಾಗಿ ಆಚರಿಸುವುದರ ಮೂಲಕ ಸಮಾಜಕ್ಕೆ ಧಾರ್ಮಿಕತೆಯ ಸಂದೇಶ ನೀಡಬೇಕು ಎಂದರು.
ಮುಟ್ಟ ಬರ್ತದೆ ಈ ಕೆಲಸ ಉಂಟುದು. ಒಟ್ಟು ಪೋಯಿನ ವರ್ಷ ಲಿಂಗಪ್ಪಣ್ಣನ ವಿಶೇಷವಾದ ಲಿಂಗಪ್ಪನ್ನೇ ಆರ ಹಠ ಬರ್ತದಿತ್ತೇರು ಮೂಲೆ ಯಾವಡು ಒಂದು ಈ ಜಾಗಡೆ ಯಾವಡು ಒಂದು ಐತೊಟ್ಟಿಗೆ ಮುಕುಲ್ಲ ಪೂರೆಲ್ಲ ಕೂಡ್ದು ಮೂಲೆ ಮಲ್ಪೊಡು ಯೋಚನೆ ಮಲ್ತಿತ್ತೇರು. ಅಂಚಾದ ಪೋಯ್ಸಲ ಮಲ್ಪರೆ ಆತಿಜಿ. ಯಾನ್ ಪಂದಿತ್ತೆ ಬರ್ಪಿ ಸರಿ ಗಾಂಡಲ ನಮ್ಮ ಗ್ಯಾರಂಟಿ ಮೂಲೆ ಮಲ್ಪುನಂಚಿನ ವ್ಯವಸ್ಥೆ ಆಪುಂಡು. ಹೆಚ್ಚಿನಂಶ ಮೋಹನ್ ಶೆಟ್ರೆಗ್ ಬೊಕ್ಕ ವಿಶ್ವಾಗ್ ಬೊಕ್ಕ ಪೂರೆರೆಗ್ಲ ಮುಕ್ಲು ಕುಲ್ದಿನಕ್ಲೆಗ್ ವಿಶ್ವಾಸ ಇಜ್ಜಾಂಡ್. ದಯಪಂಡ ಈ ಬೇಲೆನೇ ಆತಿಜಿ, ನನ್ನ ಮುಲ್ಪ ಇಂಚ ಈ ದಸರಾ ಉತ್ಸವ ಮಲ್ಪುನು. ಅಂಡ ದೇವರನ ಮಿತ್ತು ನಂಬಿಕೆ ಎಲ್ಲ ಬೊಕ್ಕ ಮಲ್ಪ ಪನ್ಪುನಂಜಿ ಸಂಕಲ್ಪ ಯಾಪ ಮನಸ್ಸುಡುಂಡ ಅಪಗ ಖಂಡಿತ ಸಾಧನೆ ಮಲ್ಪರೆ ಆಪುಂಡು. ನಂಗೆ ಮಾತೆರೆಗ್ಲ ಈತ ಬೇಲೆ ಆನಗ ಒಂಜಿ ಸಾರ್ಥಕತೆ ತೋಜುಂಡು. ಯಾನಾಗ್ಲ ಬಂದಿತ್ತೆ ನಿಗುಲ್ ದಾಲ ಟೆನ್ಷನ್ ಮಲ್ಪೊಚ್ಚಿ, ದಿನ ದೀಲೇನು ದಿನ ದೀವೊಂಡ ಮುಲ್ಪ ದಾಲ ಆದಿಜ್ಜಾಂಡ್ ನೇತ ಕಂಬಲ ದೆತ್ತದಿಜ್ಜಾಂಡ್. ಮುಕ್ಲು ಪನೊಂದಿತ್ತೆರ್ ದಿನ ವಾ ಧೈರ್ಯಡ್ ದೀಪುನೇನು. ಯಾನಪ್ಪ ಪಂಡ ದಿನ ದೀಕ ದಿನ ದೀದಾಯಿ ಪೆಟ್ಟಿಗೆ ಇಂದು ಆಪುಂಡು ದೇವರು ಮಲ್ಪ ಒಂದು ಪೋಪೇರಂದು. ಇನಿ ಮಾತೆರ್ನಲ ಮೋನೆಡ್ ತೆಲಿಕೆಂಡು ಪೂರೆಲ್ಲ ಖುಷಿಟುಲ್ಲೇರು. ದಯಪಂಡ ಆಪುಂಡು ಗ್ಯಾರಂಟಿ ಆಂಡ್. ದಯಪಂಡ ಇಡೀ ಎಂಕ್ ಗೊತ್ತಿತ್ತಿನ ಮಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಡ್ 12 ಫೀಟ್ ಹೈಟ್ದ ಒಂಜಿ ಪ್ರವೇಶ ದ್ವಾರ ಗೋಕರ್ಣದ ಕುದ್ರೋಳಿಡ್ ಮಾತ್ರ ಹೆಚ್ಚಿನ ಅಂಶ ಉಪ್ಪುನಿ. ಐತ ಬೊಕ್ಕ ಓಲ್ಲ ಇಜ್ಜಿಗೆ. ಐತ ಬೊಕ್ಕ ಇತ್ತಂದಾಂಡ ಅವು ಶಾರದಾ ಮಂದಿರಡ್ ಪನಿಯರ ಬಾರಿ ಸಂತೋಷ ಪಡೆವು. ಮಲ್ಲ ದಾರಂದ ಆ ದಾರಂದಲ ಅಂಚನೆ ಬಾರಿ ಚರ್ಚೆ ಆಂಡ್ ಪೂರ. ದಾರಂದ ಈತ್ ಲಕ್ಷಾಂತರದ ದಾರಂದ ಮುಲ್ತು ಕನಪುನಿ. ಐತ ಬೊಕ್ಕ ಏತ್ ಶೋಕುಡು ಆಂಡ್ ಪಂಡ ದೇವರು ಏತ್ ಶೋಕುಡು ಮಲ್ಪಾಯೆರ್ ಪಂಡ ಟೆನ್ಷನ್ ಇಜ್ಜಾಂದನ ಲೆಕ್ಕ ಅವು ಇತ್ತೆ ದಾರಂದ ಆದ್ ರೆಡಿ ಉಂಡು. ಹೆಚ್ಚಿನ ಅಂಶ ಬರ್ಪಿನ ವಾರ ದಾರಂದ ದೀದಿಲ್ಲ ಆಪುಂಡು. ಹೆಚ್ಚಿನ ಅಂಶ ಪೂರ ಬೇಲೆಲ್ಲ ತಿರ್ತದ ಪೋರ್ಷನ್ದ ಬೇಲೆ ಪೂರ್ತಿ ಆಪುಂಡು. ಐತ ಬೊಕ್ಕ ಮಿತ್ತದಲ ಗ್ಯಾರಂಟಿ ಆವು, ನಿಕುಲು ಪೂರೆಲ್ಲ ಒಟ್ಟಿಗೆ ಇತ್ತಿನ ಮಿತ್ತದಲ ಆವು. ಎಂಚ ಪೂರ ಆವೊಂದುಂಡು ಪಂಡ ಅಕ್ಲು ಖಾಲಿ ಯಾನ್ ಒರಿಯತ್ ರಾತ್ರಿ ಪಗೆಲು ಈ ಒಂಜಿ ತಂಡ ನೇಕ್ ಕೆಲಸ ಮಲ್ಪುನಂಚಿನ ತಂಡ ರಾತ್ರಿ ಪಗೆಲು ಬೆನ್ಪೇರು. ಕಾಂಡೆ ಲಕ್ಕ್ ಬೊಲ್ಪುಗು ಶುರು ಮಲ್ಪೇರು, ರಾತ್ರಿ ಮುಟ್ಟ ಕಲೆಕ್ಷನ್ ಪೋಪೇರು. ಅವೇ ಉತ್ಸಾಹ ನನ ಬರ್ಪುನಂಚಿನ 26 ತಾರೀಕು ಮುಟ್ಟ, ಇನಿ 1 ತಾರೀಕು ನನಗೆಂತದ್ದು ನಂಗೆ ಉಪ್ಪುನಂಚಿನ ಒಂಜಿ ತಿಂಗಳು 5 ದಿನ ಉಪ್ಪುಂಡು. ಆ ಒಂಜಿ ತಿಂಗಳು 5 ದಿನಲ ಕಾಂಡೆ ಲಕ್ಕದ ನಮ್ಮ ನಿರಂತರ.
ನಿರಂತರವಾದ ಬಗ್ಗೆ ಪ್ರಯತ್ನ ಮಾಡ್ತಂದ್ರೆ ಅತ್ಯಂತ ಯಶಸ್ವಿ ಆಪುಂಡು.
ಶಾರದಾ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಪ್ರಕಾಶ್ ಎಚ್, ಶಾರದಾ ಮಹೋತ್ಸವ ಸಮಿತಿ ಅಧ್ಯಕ್ಷರಾದ ಗಣೇಶ್ ಕೊಲ್ಯ, ಕಟ್ಟಡ ಸಮಿತಿಯ ಕಾರ್ಯದರ್ಶಿ ತೊನ್ಸೆ ಪುಷ್ಕಳ ಕುಮಾರ್, ಆದರ್ಶ ಮಿತ್ರ ಮಂಡಳಿಯ ಅಧ್ಯಕ್ಷರಾದ ರಾಜೇಶ್ ಶೆಟ್ಟಿ, ಮಹಿಳಾ ಸಮಿತಿಯ ಅಧ್ಯಕ್ಷೆ ಜಯಂತಿ, ಶಾರದಾ ಸಮಿತಿಯ ಪ್ರಮುಖರಾದ ವಿಶ್ವನಾಥ್ ಕೊಲ್ಯ, ಉಮೇಶ್ ಕುಲಾಲ್, ಲಿಂಗಪ್ಪ ಪೂಜಾರಿ, ವಿನೀತ್ ಕುಜುಮಗದ್ದೆ, ಧನವತಿ ಕೊಲ್ಯ, ಲೋಲಾಕ್ಷಿ ಮೊದಲಾದವರು ಉಪಸ್ಥಿತರಿದ್ದರು.
ಒಂಜಾತ ಧಾರ್ಮಿಕ ಸಂಸ್ಕೃತಿ ನಮ್ಮ ಪಾರಂಪರ್ಯ ನೆನ ಮಾತ ಒಂಜಿ ಉನ್ನತ ಸ್ಥಾನದ ಕೊರೊಂದು ಐದೊಟ್ಟಿಗೆ ನಮಕ್ ನಮ್ಮ ಹಿರಿಯರ ಕಾಲಡು ಆರಾಧನೆ ಮಾಡ್ತಿನ ಜನ ಸಾರ್ವಜನಿಕ ಒಂದು ಕ್ಷೇತ್ರಕ್ಕೆ ಒಂಜಿ ಎಡ್ಡೆ ರೀತಿಯಲ್ಲಿ ಪೋಪುನಂಚಿನ ಕಾರ್ಯಕ್ರಮ ಆವೊಡು ಪನ್ಪಿನ ಇನಿ ಅಕಲ್ನ ಒಂಜಿ ಇಚ್ಛೆಡ್ ಈ ಭಾಗಡೆ ಮಾತ ಹಿಂದೂ ಧಾರ್ಮಿಕ ಬಂಧುಲೆ ಸೇರ್ಕೊಂಡು ಒಂಜಾತ ಕಟ್ಟಡ ಇಜಾಂದಿನ ಕಾಲಡು ಐದು ಪಕ್ಕ ಜಾಗ ಇತ್ತು. ರಾಷ್ಟ್ರೀಯ ಹೆದ್ದಾರಿದ ಬರಿಟ್ ಜಾಗ ಇತ್ತಂದು ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಆವೊಂದಿತ್ತಿನ ಸಂದರ್ಭಡು ಈ ಜಾಗನ ಖರೀದಿ ಮಾಡೋದು ಒಂಜಿ ಮಂಟಪದ ಧಾರ್ಮಿಕ ಕಾರ್ಯಕ್ರಮದೊಟ್ಟಿಗೆ ಒಂಜಿ ಸಭಾ ಕಾರ್ಯಕ್ರಮ, ಸಭಾ ವೇದಿಕೆ ಆವೊಂದು ಪನ್ಪಿನ ಒಂಜಿ ಇಚ್ಛೆಯನ್ನು ವ್ಯಕ್ತಪಡಿಸುವ ಮುಖಾಂತರ ಇನಿ ಒಂಜಾತಿ ದಾನಿಲೆನ್ ನಮ್ಮ ಧಾರ್ಮಿಕ ಮುಖಂಡ ಸೇರ್ಸೋದ್ರ ಮುಖಾಂತರ ಈ ಒಂಜಿ ಪುಣ್ಯದ ಕಾರ್ಯಕ್ಕೂ ಕೈ ಪಾಡ್ದನ ಬಾರಿ ಶ್ಲಾಘನೀಯ ಕಾರ್ಯಕ್ರಮ.
ನಿಮ್ಮಿಂದಾದಂಥ ಕೈಲಾದ ಸೇವೆಯನ್ನು ಕೊಟ್ಟಿದ್ದೀರಾ, ನಮಗೆಲ್ಲ ಗೊತ್ತಿದೆ. ಆದರೆ ಇನ್ನೂ ಕೂಡ ನಿಮ್ಮದಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮೂಲಕವಾಗಿರ್ತಕ್ಕಂಥ ಟ್ರಸ್ಟ್ಗಳಿರ್ಬೋದು, ಅಥವಾ ಯಾವುದೇ ರೀತಿಯ ಫ್ಯಾಮಿಲಿ ಟ್ರಸ್ಟ್ಗಳಿರ್ಬೋದು, ಅಥವಾ ಇನ್ನುಳಿದಂಥ ಮಂಡಳಿಗಳಿಂದ ನಿಮಗೆ ಒಬ್ಬರಿಗೆ ವೈಯಕ್ತಿಕವಾಗಿ ತೊಂದರೆ ಆದರೆ ಇಂತಹ ಸಂಘ ಸಂಸ್ಥೆಯ ಮೂಲಕ ನಮಗೆ ಒಂದು ಈ ಕಟ್ಟಡ ಸಂಪೂರ್ಣವಾದಂಥ ಪೂರ್ಣಗೊಳಿಸಲಿಕ್ಕೆ ಇನ್ನೂ ಕೂಡ ಧನ ಸಹಾಯದ ಅವಶ್ಯಕತೆ ಇದೆ. 5 ಲಕ್ಷದವರೆಗಿನ ಬೆಳ್ಳಿಯ ಬಿಂಬ ತಯಾರಾಗ್ತಾ ಇದೆ, ಅದು ಕೂಡ ಪೂರ್ಣಗೊಳ್ಳಬೇಕಾದ್ರೆ ನಿಮ್ಮ ಸಹಕಾರ ಬೇಕಾಗಿದೆ. ಈ ರೀತಿಯ ಒಂದು ಧಾರ್ಮಿಕ ಸಾಂಸ್ಕೃತಿಕವಾಗಿರ್ತಕ್ಕಂಥ ಸಂಘಟನಾತ್ಮಕ ಚಟುವಟಿಕೆ ಇಲ್ಲಿ ಎದ್ದು ನಿಲ್ಲಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಎಂಬುದನ್ನು ನಾನು ಗಮನಕ್ಕೆ ತರ್ತಾ ಇದ್ದೇನೆ.
ಪ್ರವೀಣ್ ಎಸ್ ಕುಂಪಲ ನಿರೂಪಿಸಿದರು. ಮೋಹನ್ ಶೆಟ್ಟಿ ವಂದನಾರ್ಪಣೆ ಇತ್ತರು.